ಇಲ್ಲಿ ಇದು ಕೌಲಾಲಂಪುರ್ಗೆ ಹೋಗೋ ಬಸ್ಸು ಬರೋ ಜಾಗ. ಇದು ಬಸ್ ಸ್ಟೇಷನ್ ಅಂತ ಹೇಳ್ತಾರೆ. ಇದೇನೋ ಗೋಲ್ಡನ್ ಮೈಲ್ ಬಸ್ ಸ್ಟೇಷನ್ ಇರಬೇಕು. ಸಿಂಗಾಪುರಿಂದ ಮಲೇಷಿಯಾಕ್ಕೆ ಕೌಲಾಲಂಪುರ್ಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ ಈ ಬಸ್ಸಲ್ಲಿ. ಈ ಬಸ್ಸು ಕೌಲಾಲಂಪುರಲ್ಲಿ ನಾವು ಇಳಿದ ತಕ್ಷಣ ಟ್ರಾವೆಲರ್ಸು ಕ್ಯಾಬನ್ನು ಕಳಿಸ್ತಾರೆ. ನಮ್ಮನ್ನು ಪಿಕಪ್ ಮಾಡಿ
Take picture, take picture so you know.
ನೋಡುವಂಥ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ನೋಡಿ, ಬಸ್ಸು ಎಷ್ಟು ಅಗಲವಾಗಿದೆ, ಸೀಟ್ಗಳು. ಸ್ನೇಹಿತರೆ, ಬೆಳಗ್ಗೆ 9 ಗಂಟೆಗೆ ನಾವು ಸಿಂಗಾಪುರ ಬಿಟ್ಟಿದ್ದೀವಿ. ಈಗ 1:30. ಇಲ್ಲಿ ಊಟಕ್ಕೆ ಅಂತ ನಿಲ್ಲಿಸಿದ್ದಾರೆ. ಊಟ ಅಂದರೆ ಬ್ರೇಕ್. ಇಲ್ಲೆಲ್ಲ ಬರೀ ನಾನ್ ವೆಜಿಟೇರಿಯನ್ ಸಿಗುತ್ತೆ, ವೆಜಿಟೇರಿಯನ್ ಯಾವುದೂ ಸಿಗ್ತಾ ಇಲ್ಲ. ಸಿಟಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಇನ್ನೂ 6 ಗಂಟೆ ಜರ್ನಿ ಸಿಂಗಾಪುರಿಂದ ಮಲೇಷಿಯಾ. ಸಿಂಗಾಪುರದಿಂದ ಮಲೇಷ್ಯಾಕ್ಕೆ ಬರುವ ಎಲ್ಲ ವಾಹನಗಳು ಇಲ್ಲಿ 5-10 ನಿಮಿಷ ನಿಲ್ಲಿಸ್ಬಿಟ್ಟು ರಿಫ್ರೆಶ್ ಮಾಡ್ಕೊಂಡು ಹೋಗ್ತಾರೆ. ನೋಡಿ, ನಾವು ನೋಡ್ತಾ ಇರೋದು ಈಗ ವಾಶ್ರೂಮ್. ಇದು ಎಷ್ಟು ಶುಚಿಯಾಗಿದೆ ಅಂತಂದರೆ, ನಾವು ಮಾಲ್ಗಳಲ್ಲಿ ನೋಡಿದಾಗ ಯಾವ ಥರ ವಾಶ್ರೂಮ್ಗಳು ಇರುತ್ತೆ, ಅದೇ ಥರನೇ ಶುಚಿಯಾಗಿದೆ. ಎಲ್ಲ ವಾಹನಗಳು ಇಲ್ಲಿ ನಿಲ್ಲಿಸೋದಕ್ಕೆ ಎಷ್ಟು ಡಿಸಿಪ್ಲಿನಿಂದ ಪಾರ್ಕ್ ಮಾಡಿದ್ದಾರೆ ಅನ್ನೋದನ್ನು ನೋಡ್ಬೋದು. ನಾವೀಗಾಗಲೇ ಸಿಂಗಾಪುರಿಂದ 4 ಗಂಟೆ ಜರ್ನಿ ಮಾಡಿದ್ದೀವಿ. ಈ ಜರ್ನಿ ಉದ್ದಕ್ಕೂ ನಮಗೆ ಕಂಡಿದ್ದೇನು ಅಂದರೆ, ಅಕ್ಕಪಕ್ಕ ಇರೋ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ತಾಳೆ ಗಿಡಗಳನ್ನು ಬೆಳೆಸಿದ್ದಾರೆ. ಬರುವಾಗ ದಾರಿ ಮಧ್ಯೆ ಒಂದು ನದಿ ಬರುತ್ತೆ. ಆ ನದಿಯೇ ಇವರಿಗೆ ಸಿಂಗಾಪುರ ಮತ್ತು ಮಲೇಷಿಯಾನ ಬಾರ್ಡರು. ಪ್ರತ್ಯೇಕ ಅವರವರ ಜಾಗ ಸಿಂಗಾಪುರ ಮತ್ತು ಮಲೇಷ್ಯಾ ಪ್ರತ್ಯೇಕಗೊಳಿಸುತ್ತೆ. ಆ ನದಿಯೇ ಇವರಿಗೆ ಬಾರ್ಡ್ರು. ನಾವು ಬರುವಾಗ ದಾರಿನಲ್ಲಿ ಸಿಂಗಾಪುರ್ನ ಚೆಕ್ ಪೋಸ್ಟ್ ಬರುತ್ತೆ. ನಾವು ಸಿಂಗಾಪುರ್ ಎಂಟ್ರಿ ಆದಾಗ ನಮಗೆ ಇಮಿಗ್ರೇಷನ್ನಲ್ಲಿ ನಮಗೆ ಎಂಟ್ರಿ ತೊಗೊಂಡಿರ್ತಾರೆ. ಈಗ ಇಲ್ಲಿ ಈ ನದಿ ಬರೋದಕ್ಕಿಂತ ಮುಂಚೆ ನಮಗೆ ಇಮಿಗ್ರೇಷನ್ನಲ್ಲಿ ಅವರ ಒಂದು ವ್ಯವಸ್ಥೆಯಲ್ಲಿ ನಮಗೆ ಎಕ್ಸಿಟ್ ಮಾಡ್ತಾರೆ. ಅದರ ನಂತರ ನದಿ ಕ್ರಾಸ್ ಮಾಡ್ಕೊಂಡು ಸುಮಾರು ಹೊತ್ತು ಬಂದ ಮೇಲೆ ಮಲೇಷ್ಯಾದ ಒಂದು ಇಮಿಗ್ರೇಷನ್ ಸೆಂಟ್ರ್ ಬರುತ್ತೆ. ಅಲ್ಲಿ ನಮ್ಮ ವಾಹನದಿಂದ ನಮ್ಮ ಲಗೇಜನ್ನೆಲ್ಲ ಇಳಿಸ್ಬಿಟ್ಟು, ನಾವು ಎಲ್ಲ ಚೆಕ್ಕಿಂಗ್ ಎಲ್ಲ ಮಾಡಿಸಿ, ಮತ್ತು ಚೆಕ್ ಇನ್ ಆಗಿ ಅವರ ಒಂದು ವ್ಯವಸ್ಥೆಯಲ್ಲಿ ನಾವು ಮಲೇಷಿಯಾ ಒಳಗಡೆ ಬರಬಹುದು. ತುಂಬ ಸರಳೀಕರಣ ಮಾಡಿದೆ. ಗಣಕೀಕರಣ, ಎಲ್ಲ ಕಂಪ್ಯೂಟರೈಸ್ ಆಗಿದೆ. ಜಸ್ಟ್ ನಮ್ಮ ಪಾಸ್ಪೋರ್ಟನ್ನು ಅಲ್ಲಿ ಇಟ್ಟರೆ ಸಾಕು, ಅದು ಎಲ್ಲ ಮಾಡಿಕೊಂಡು ಅದು 5 ನಿಮಿಷ ಮಾತ್ರ ತಗೊಳುತ್ತೆ.
ಸದ್ಯಕ್ಕೆ ಡಿಸೆಂಬರ್ 31ರವರೆಗೆ ಭಾರತೀಯರಿಗೆ ಯಾವುದೇ ವೀಸಾ ಇಲ್ಲ. ಜಸ್ಟ್ ಒಂದು ಅಪ್ಲಿಕೇಶನ್ ಫಿಲಪ್ ಮಾಡಿ ನಾವು ಮಲೇಷ್ಯಾದಲ್ಲಿ ಎಷ್ಟು ದಿನ ಇರ್ತೀವಿ, ಎಲ್ಲಿ ಉಳ್ಕೊಳ್ತೀವಿ, ರಿಟರ್ನ್ ಟಿಕೆಟ್, ಫ್ಲೈಟ್ ಟಿಕೆಟ್ ಇದೆಯಾ, ಎಲ್ಲ ವಿವರಗಳನ್ನು ಅವ್ರು ಕೇಳ್ತಾರೆ. ಕೊಟ್ಟು ಅದನ್ನು ಸಬ್ಮಿಟ್ ಮಾಡಿದ್ರೆ ಸಾಕು, ಮಲೇಷ್ಯಾ ಒಳಗಡೆ ಬರೋದಕ್ಕೆ ನಮ್ಮ ಅನುಮತಿ ಕೊಡ್ತಾರೆ. ಮಲೇಷ್ಯಾದಿಂದ ನಾವು ಒಳಗಡೆ ಬಂದ ಮೇಲೆ ನಾವು ಪೂರ್ತಿ ಮಲೇಷ್ಯಾ ದೇಶನ ಸುತ್ತಾಡಿಕೊಂಡು ಪ್ರವಾಸ ಮಾಡ್ಬೋದು. ಸ್ನೇಹಿತರೆ, ನಾವು ನೋಡ್ತಾ ಇದ್ದೀವಿ, ಇದು ಒಂಥರ ಬಸ್ ಸ್ಟೇಷನ್, ಒಂಥರ ರೆಸ್ಟ್ ಇದಾಗಿದ್ದರೂ ಕೂಡ ಸುತ್ತಮುತ್ತಲು ಒಂಥರ ಗಾರ್ಡನ್ ರೀತಿ ಗಿಡಗಳನ್ನು ಬೆಳೆಸಿದ್ದಾರೆ. ಸಿಂಗಾಪುರಿಂದ 4 ಗಂಟೆ ಜರ್ನಿ ಮಾಡಿದ್ರು ದಾರಿಯುದ್ದಕ್ಕೂ ಇದೇ ಥರ ನಮಗೆ ಸಿಂಗಾಪುರ ನೋಡ್ಬೋದು. ತಾಳೆ ಅಗ್ರಿಕಲ್ಚರಲ್ ಲ್ಯಾಂಡಲ್ಲಿ ತಾಳೆ ಗಿಡಗಳನ್ನು ಬೆಳೆಸಿರೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ನಾವೀಗ ಮಲೇಷಿಯಾ ಅಂದರೆ ಮಲೇಷಿಯಾ ದೇಶದ ರಾಜಧಾನಿ ಕೌಲಾಲಂಪುರಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ನಮಗೀಗ ಕೌಲಾಲಂಪುರದ ಬಹುಮಹಡಿ ಕಟ್ಟಡಗಳು ಕಾಣ್ತಾ ಇದೆ. ನನ್ನ ಮುಂದಿನ ವಿಡಿಯೋಗಳನ್ನು ತಪ್ಪದೇ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಬಟನನ್ನು ಒತ್ತಿ, ತಪ್ಪದೇ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಬ್ಸ್ಕ್ರೈಬ್ ಬಟನನ್ನು ದಯವಿಟ್ಟು ಒತ್ತಿ. ಧನ್ಯವಾದಗಳು.